ಚಿಂತಾಮಣಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ಆರೋಗ್ಯ ಇಲಾಖೆಯ ಸಂಯುಕ್ತವಾಗಿ ವಿಶ್ವ ಏಡ್ಸ್ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನಗರದ ಸರ್ಕಾರಿ ಆಸ್ಪತ್ರೆಯ ಮುಂಭಾಗದಲ್ಲಿ ಜೆಎಂಎಫ್ಸಿ ನ್ಯಾಯಾಲಯದ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಶಕುಂತಲಾ ಹಾಗೂ ವಕೀಲರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಮತ್ತು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಸಂತೋಷ್ ಕುಮಾರ್ ಮಾತನಾಡಿ, HIV ಏಡ್ಸ್ಗೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತ ಚಿಕಿತ್ಸೆ ದೊರೆಯುತ್ತೆ. ಲೈಂಗಿಕ ಸಂಗಾತಿಗಳು ರಕ್ತ ಪರೀಕ್ಷೆ ಮಾಡಿಸಿಕೊಳ್ಬೇಕು. ಏಡ್ಸ್ ನೇರವಾಗಿ ರೋಗಿಗಳನ್ನ ಸಾಯಿಸುವುದಿಲ್ಲ. ಮನುಷ್ಯನ ಶರೀರದಲ್ಲಿ ಬಿಳಿ ರಕ್ತ ಕಣಗಳನ್ನ ಹೀರಿಕೊಂಡು ರೋಗ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡಿ ಟಿಬಿ, ಫಂಗಲ್ ಇನ್ಫೆಕ್ಷನ್, ನ್ಯುಮೋನಿಯಾ, ಮೆದುಳು ಇನ್ಫೆಕ್ಷನ್ ಕಾಯಿಲೆಗಳಿಗೆ ತುತ್ತಾಗಿ ಸಾವನ್ನಪ್ಪುತ್ತಾರೆ ಅಂತ ತಿಳಿಸಿದರು. ಇದನ್ನ ತಡೆಗಟ್ಟಲು ಸುರಕ್ಷಿತ ಲೈಂಗಿಕ ಕ್ರಿಯೆ, ಸಿರೆಂಜ್ ಮತ್ತು ಬ್ಲೇಡ್ಗಳನ್ನ ಒಬ್ಬರಿಗೆ ಮಾತ್ರ ಬಳಸುವುದು, ಒಬ್ಬರಿಗಿಂತ ಹೆಚ್ಚಿನ ಸಂಗಾತಿಗಳನ್ನ ಹೊಂದಿರುವವರು ಕಾಂಡೋಮ್ ಬಳಸುವುದು ತಡೆಗಟ್ಟುವ ಕ್ರಮಗಳಾಗಿವೆ. ಆರೋಗ್ಯ ಇಲಾಖೆಯಿಂದ ವಿಶೇಷ ಶಿಕ್ಷಣವನ್ನ ನೀಡಲಾಗುತ್ತೆ. ಆರಂಭದಲ್ಲಿ 2-3 ತಿಂಗಳುಗಳ ಕಾಲ HIV ಇದ್ದರೂ ಗುರುತಿಸಲಾಗುವುದಿಲ್ಲ. ಅಂಥವರಿಗೆ ರಿಪೀಟ್ ಟೆಸ್ಟ್ ಮಾಡಲಾಗುತ್ತೆ ಅಂತ ಹೇಳಿದ್ರು. ಮಹಿಳಾ ಕಾಲೇಜಿನ ವಿದ್ಯಾರ್ಥಿಗಳು, ಆರೋಗ್ಯ ಇಲಾಖೆ ಸಿಬ್ಬಂದಿ ನಗರದ ಪ್ರಮುಖ ರಸ್ತೆಗಳಲ್ಲಿ ನಡೆದ ಜಾಥಾದಲ್ಲಿ ಭಾಗವಹಿಸಿ ಏಡ್ಸ್ನಿಂದ ದೂರವಿರುವಂತೆ ಜಾಗೃತಿ ಮೂಡಿಸಿದ್ರು.
ಈ ದಿನ ಡಿಸೆಂಬರ್ 1 ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ಜಾಥಾ ಕಾರ್ಯಕ್ರಮವನ್ನು ಮಾನ್ಯ ಜಡ್ಜ್ ಸಾಹೇಬರು ಚಾಲನೆ ನೀಡಿದ್ದಾರೆ. ಸೊ ಇದು ಪ್ರತಿ ವರ್ಷ ಡಿಸೆಂಬರ್ 1 ವಿಶ್ವದಾದ್ಯಂತ 1988ರಿಂದ ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಮತ್ತು ಥೀಮ್ ಏನಂತಂದರೆ, ಈ ವರ್ಷದ್ದು ನಾವು ಏಡ್ಸ್ ನಿಯಂತ್ರಿಸಲು ಏನೇನು ಅಡೆತಡೆಗಳು ಬರುತ್ತೆ ಅದನ್ನೆಲ್ಲ ಕೊನೆಗಾಣಿಸೋಣ ಅನ್ನೋ ಒಂದು ಥೀಮಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ HIV ಅಂದರೆ ಎಲ್ಲರಿಗೂ ಗೊತ್ತು, ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ. ಸೊ ಈ ಕಾಯಿಲೆಯಿಂದ ಈ ದಿನ ಏನು ಮಾಡ್ತಾ ಇದ್ದೀವಿ ನಾವು ಅಂತಂದರೆ, ಜನರಿಗೆ ಇದರ ಬಗ್ಗೆ ಅರಿವು ಮೂಡಿಸೋ ಅಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಮತ್ತು ಯಾರ್ಯಾರು HIVಯಿಂದ ಸಾವನ್ನಪ್ಪಿದ್ದಾರೆ ಅವ್ರನ್ನ ಸ್ಮರಿಸೋ ಅಂಥ ಕಾರ್ಯಕ್ರಮ ಆಗ್ತಾ ಇದೆ. ಮತ್ತು ಯಾರು HIVಯಿಂದ ಈಗ ಬಳಲ್ತಾ ಇದ್ದಾರೆ ಅವರಿಗೆ ಒಂದು ನಾವು ಮನೋಧೈರ್ಯ, ಮನೋಸ್ಥೈರ್ಯ ತುಂಬುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಸೊ ಏಡ್ಸು ಯಾವ ಥರ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಏಡ್ಸು ಒಂದು ವೈರಸ್ಸಿಂದ ಬರುವಂಥದ್ದು. ಎರಡು ಥರ ವೈರಸ್ ಇದೆ, HIV-1 ಮತ್ತು HIV-2 ಅಂತ. ಇದು ಹರಡುವ ರೀತಿ ಮೂರು ವಿಧದಲ್ಲಿ ಹರಡುತ್ತೆ. ಬ್ಲಡ್
ಅದು HIV ಅನ್ನೋದು ವೈರಸ್ಸು. ನಮ್ಮ ಆಸ್ಪತ್ರೆಯಲ್ಲಿ ಮತ್ತು ಪ್ರತಿ ಆರೋಗ್ಯ ಕೇಂದ್ರಗಳಲ್ಲಿ ICTC ಅಂತ ಒಂದು ಸೆಂಟರ್ ಇರುತ್ತೆ, Integrated Counselling and Testing Centre ಅಂತ. ಸೊ ಇದರಲ್ಲೇ ಹೈ ರಿಸ್ಕ್ ಬಿಹೇವಿಯರ್ ಇರೋವಂಥವ್ರು ಟೆಸ್ಟ್ ಮಾಡ್ಕೋಬೋದು. ಸೊ ಯಾವುದೇ ರಿಸಲ್ಟನ್ನು ನಾವು ಗೌಪ್ಯತೆ ಕಾಪಾಡ್ಕೊಳ್ತೀವಿ, ಯಾರಿಗೂ ಹೇಳೋದಿಲ್ಲ. ಮತ್ತು ಈಗಾಗಲೇ ಗೊತ್ತಿರೋಂಗೆ ಪ್ರೆಗ್ನೆಂಟ್ಸ್ಗೆ ಎಲ್ಲರಿಗೂ ಕಂಪಲ್ಸರಿ ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ. ಸೊ ಪ್ರೆಗ್ನೆಂಟ್ಸ್ಗೆ ಟೆಸ್ಟ್ ಮಾಡೋ ಉದ್ದೇಶ ಏನು ಅಂದರೆ, ತಾಯಿಯಿಂದ ಮಗುಗೆ ಹರಡುವಂಥದ್ದನ್ನು ನಿಲ್ಲಿಸೋದಕ್ಕೆ. ಸೊ ಡೆಲಿವರಿ ಆದ ತಕ್ಷಣ ಅಕಸ್ಮಾತ್ ಏನಾದ್ರು ANC positive ಇದ್ದರೆ ನೆವಿರಪಿನ್ ಸಿರಪ್ ಅಂತ ಮಗುಗೆ ಕೊಡ್ತೀವಿ. ಸೊ ಇದು ಒಂದು 90 to 95% ಮಗುಗೆ ಹರಡೋದನ್ನ ತಪ್ಪಿಸುತ್ತೆ. ಸೊ ಎಲ್ಲರೂ ಈ ಸೌಲಭ್ಯನ ಉಪಯೋಗಿಸ್ಕೊಳ್ಬೇಕು ಅಂತ ಈ ಕಾರ್ಯಕ್ರಮದ ಮೂಲಕ ಕೇಳ್ಕೊಳ್ತೀವಿ.